ನಮ್ಮ ಕುಡ್ಚಿಯ ಮಾಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘದ ಮುಖ್ಯ ಗಾಯಕರು, ಸಂಭಾಷಣೆಕಾರರು ಶಿವರಾಯ್ ಮಾಸ್ತರ್ ಅವರ ಪ್ರೀತಿಯ ಶಿಷ್ಯ. ಯಾಕಪ್ಪ ಅಂತಂದ್ರ ಕೋಗಿಲೆ ಧ್ವನಿ ಮಾತಿನ ಗಿನಿ ಅಂತ ಹೇಳಿ ಸಾಹಿತ್ಯದ ಸಾರ್ವಭೌಮ ಅನಿಸಿಕೊಂಡಿರ್ತಕ್ಕಂತ ಯಾವ ಶಿವನಿಗೆ ಶಿವರಾಯ್ ಮಾಸ್ತರ್ ಅವರ ಪ್ರೀತಿಯ ಶಿಷ್ಯರು, ಅದ್ಭುತವಾಗಿ ಹಾಡ್ತಕ್ಕಂಥ ಕಲಾವಂತರು. ಇವತ್ತು ಈ ಮ್ಯಾಲಿಗೆ ಒಳ್ಳೆಯ ರೀತಿ ನಿರ್ಣಾಯಕರಾಗಿ ಒಳ್ಳೆಯ ತಮ್ಮ ಸೇವೆಯನ್ನ ಇಲ್ಲಿಯವರೆಗೆ ಮಾಡಿ ಸಲ್ಲಿಸ್ಯಾರ. ಮತ್ತ ನಮ್ಮ ಒಂದು ಲಾಸ್ಟ್ ಒಂದು ಹಾಡಿನೊಳಗ ಉತ್ತಮ ರೀತಿಯಾಗಿ ಡಗ್ಗನು ಬರ್ಸ್ಯಾರ. ಅವ್ರಿಗೂ ಕೂಡ ಎರಡೂ ಸಂಘದ ವತಿಯಿಂದ ತುಂಬ ಹೃದಯದ ಅಭಿನಂದನೆಗಳನ್ನ ಹೇಳುತ್ತಾ, ಈಗ ಅವರೇ ಮಂಗಳಾರತಿ ಅನ್ಲತ್ತೇಳಿ ನಮ್ಮ ಅಪೇಕ್ಷೆ ಅದ.
Okay, okay. ಬರ್ರಿ ಮಗಲನ ಮೇಳದವ್ರು ಬರ್ರಿ. ಏ, ಸುಟ್ಟಟ್ಟಿ ಮೇಳದವ್ರು.
ಹಲೋ.
ಮಗಲನ ಹಳ್ಳಿ ಅನ್ಬೇಕಾಗಿತ್ತು.
ಪುಣ್ಯಾತ್ಮರೇ, ಇದೊಂದು ಫೈನಲ್ ಮಾಡಿ ನೋಡ್ಲಿ. ಏ, ಇದು ಈಗ ತೆಗಿದಿಲ್ಲ, ತೆಗೆದಂದ್ರೆ ದಂಡ ಐತಿ ನಿಂಗೆ ಅದು. ಅದಕ್ಕೆ ಸುರೇಶಣ್ಣ ಇಲ್ಲಿದ್ದಾರೆ.
ಹೇಳಿ ಸರ್.
ಮಹಾತ್ಮರಾಗಿರ್ತಕ್ಕಂಥವ್ರು ಮಾತು ಹಿಂಗೆ ಹೇಳ್ತಾರೆ.
ಏನ್ರಿ?
ಹೇಳ್ರಿಪ್ಪ.
ಏನು ಹೇಳ್ತಾರಪ್ಪ ಅಂತ ಕೇಳಿದ್ರೆ ಮಾತ.
ಏನ್ರಿ ಅದು?
ಪಂಜರದ ಗಿಳಿ ಆಗುವುದಕ್ಕಿಂತ ಕಾಡಿನ ಕಾಗೆ ಆಗೋದು ಲೇಸು.
ಹೌದ್.
ಧನಿಕನ ತತ್ತಾಗುವುದಕ್ಕಿಂತ ಒಬ್ಬ ರೈತನಿಗೆ ಎತ್ತಾಗುವುದು ಲೇಸು.
ಹೌದ್.
ದಡ್ಡನಿಗೆ ಗುರು ಆಗುವುದಕ್ಕಿಂತ ಜಾಣ ಮನುಷ್ಯನಿಗೆ ಶಿಷ್ಯ ಆಗುವುದು ಲೇಸು ಅಂತಕ್ಕಂಥ ಮಾತನ್ನು ಹೇಳುತ್ತಾ.
ಹೌದು.
ಯಾಕಪ್ಪ ಅಂತ ಕೇಳಿದ್ರ, ಕುಡ್ಚಿ ಗ್ರಾಮದ ಈ ಗೋವಾ ಚಾವರದೊಳಗ ಪುಣ್ಯಾತ್ಮರೇ, ನಾನು ಈ ಹಾಡ್ಕಿ ಒಳಗ ಕನಿಷ್ಠ ಒಂದು 11-12 ವರ್ಷ ಆತ್ ನಾವು ಈ ತರ ಕಾಲ್ ಹರಣ ಮಾಡ್ಲಕತ್ತ.
ಯಾಕ್ರಿ? ಹೌದ್. ಹೌದ್.
ಈ ತರ ಈ ಗೋವಾ ಚಾವರದೊಳಗ ಕೂತ್ ಕಾರ್ಯಕ್ರಮ ಆಲಿಸಿದ್ದು ಇಲ್ಲಿ ತನ ಒಂದು ದಿನ ನೋಡಿಲ್ಲ, ಇದು ಭಗವಂತನ ಸಾಕ್ಷಿಯಾಗಿ ಹೇಳಕತ್ತೀನಿ ನಾನು ನಿಮ್ಗೆ.
ಹೌದ್, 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 ಹೌದ್.
ಯಾಕಪ್ಪ ಅಂತ ಕೇಳಿದ್ರ, ಆ ತರ ಇವತ್ತಿನ ದಿನ ನಮ್ಮ ಸುಟ್ಟಟ್ಟಿ ಗ್ರಾಮದ ಕಲಾ ಸಂಘದವರು, ಹಾಲಶಿರಗೂರು ಗ್ರಾಮದ ಕಲಾ ಸಂಘದವರು ಒಳ್ಳೆ ರೀತಿಯ ಕಾರ್ಯಕ್ರಮ ಸರಸವಾಗಿ 8 ಗಂಟೆ ಹಿಡಿದು, ಸಾಯಂಕಾಲ 8 ಗಂಟೆ ಹಿಡಿದು ಬೆಳಗಿನ 3, 3:30, 4 ಗಂಟೆ ತನಕ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಮಾಡಿಕೊಟ್ಟಾರ. ಅವ್ರಿಗೆ ಎರಡು ಕಲಾ ಸಂಘಕ್ಕೆ ನನ್ನ ಗ್ರಾಮ ವತಿಯಿಂದ ಅನಂತ ಕೋಟಿ ಕೋಟಿ ವಂದನೆಗಳನ್ನು ಹೇಳುತ್ತಾ, ಅದಕ್ಕ ಇಲ್ಲಿ ಕಮಿಟಿ ಅವ್ರದ್ದೊಂದು ನಿರ್ಣಯ ಇತ್ತು ಪುಣ್ಯಾತ್ಮರೇ.
ಹೌದ್, ಹೌದ್, ಹೌದ್. ಏನ್ರಿ ಅದು?
ಅದಕ್ಕ ಬಲ್ಲವರು ಹೇಳ್ತಾರ ಮಾತು, ಎಲ್ಲ ಬಲ್ಲವರು ಇಲ್ಲ, ಬಲ್ಲವರು ಬಹಳ ಇಲ್ಲ, ಬಲ್ಲವರು ಇದ್ದು ಬಲ ಇಲ್ಲ. ಸಾಹಿತ್ಯ ಅನ್ನತಕ್ಕಂಥದ್ದು ಭಗವಂತ ಎಲ್ಲರಿಗೆ ಕೊಟ್ಟಿರಂಗಿಲ್ಲ.
ಹೌದ್.
ಒಬ್ಬೊಬ್ಬರಿಗೆ ತಿನ್ನಾಕ ಕಡ್ಲಿ ಕೊಟ್ಟಿರ್ತಾನ, ಆದ್ರ ಬಾಯಾಗ ಹಲ್ಲಿರಲ್ಲ.
ಹೌದ್.
ಹಲ್ಲು ಕೊಟ್ಟಿರ್ತಾನ ತಿನ್ನಾಕ, ಆದ್ರೂ ಮನ್ಯಾಗ ಕಡ್ಲಿರಂಗಿಲ್ಲ.
ಹೌದು, ಹೌದು.
ಹಿಂಗ ಎಲ್ಲಾ ಬಳ್ಳ ಒಂದೇ ಸೌಂಡ್ ಇಲ್ಲ, ಒಂದ್ ಸ್ವಲ್ಪ ಎಲ್ಲಾರಲ್ಲಿ ವ್ಯತ್ಯಾಸ ಇರುದು.
ಹೌದ್.
ಆದ ಕಾರಣ ಇಲ್ಲಿ ಹಾಲು ಮತದ ಹೆಡ್ಡಿಂಗದೊಳಗ ಪ್ರಶ್ನೆಗಳನ್ನ ಮಾಡ್ರಿ ಅಂದ ಕಾಲಕ್ಕೆ ಎರಡೂ ಮೇಳದವರು ನಮ್ಮ ಮಾತಿಗೆ, ನಮ್ಮ ಕಮಿಟಿಗೆ ಮಾನ್ಯತೆ ಕೊಟ್ಟು ಅದೇ ಪ್ರಕಾರ ಅದೇ ಹಾದಿ ಒಳಗ ಕ್ವಶನ್ಗಳನ್ನು ಕೇಳ್ಕೊತ ಬಂದ್ರು, ಪ್ರಶ್ನೆಗಳನ್ನ ಕೇಳ್ಕೊತ ಬಂದ್ರು.
ಹೌದ್.
ಇಲ್ಲಿ ಕಮಿಟಿಯವರು ಒಂದ ಎರಡು ಮೇಳಿನ ಅಭಿಮಾನಿಗಳು ವಿಜಯ್ ಮಂಟ್ರೆ ಹಾಗೂ ನಮ್ಮ ಅಜಿತ್ ಮಂಟ್ರೆ ಅವರು ಯಾರಿದ್ರೊಳಗೆ ಹೆಚ್ಚಿಗೆ ಪ್ರಶ್ನೆಗೆ ಉತ್ತರ ಕೊಡ್ತಾರ, ಅವ್ರಿಗೆ ನಾವೊಂದು ಇಲ್ಲೊಂದು ಗಿಫ್ಟ್ ಅನ್ನತಕ್ಕಂಥ ಒಂದು ಕಾಣಿಕೆಯನ್ನು ಕಟ್ಟಿವಿ.
ಹೌದ್.
ಅದೇನು ಢಾಲಲ್ಲ, ಬೆಳೆ ಕಡಿನೂ ಅಲ್ಲ. ಆದ್ರೂ ಕೂಡ ಅವ್ರು 1 ರೂಪಾಯಿ ತರ, ಅವ್ರು 10 ರೂಪಾಯಿ ತಂದಾರ ಅಂದ್ರೆ ಅದು ನಿಮ್ ಮ್ಯಾಲ ಅಭಿಮಾನ ಇಟ್ಟು ತಂದಾರ.
ಹೌದು.
ಅದಕ್ಕೆ ಯಾರ ಪ್ರಶ್ನೆ ಹೆಚ್ಚಿಗೆ ಬಿಡಿಸ್ತಾರ ಅವ್ರಿಗೆ ಅದೊಂದು ಗಿಫ್ಟ್ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ಯಾರ.
ಹೌದು.
ಆದ್ರೂ ಇವತ್ತಿನ ದಿನ ಇಲ್ಲಿ ನಮಗ ನಿಮಗೆಲ್ಲರಿಗೆ ಮನ ಮುಟ್ಟುವಂತೆ ಇವತ್ತು ಪ್ರಶ್ನೆ ಉತ್ತರ. ಯಾಕಂದ್ರೆ ಎರಡು ಕಲಾ ಸಂಘದವ್ರು ನಮಗಷ್ಟೇ, ಅದು ಕಲಾ ಸಂಘ ನಮ್ಮದೇ, ಇದೇ ನಾವು ಕಲಾ ಸಂಘ ನಮ್ಮದೇ.
ಹೌದು.
ಯಾಕಂದ್ರೆ ನಮ್ಮ ಸರ್ ಅವರು ಮೊದಲಿನ ಪಾಳ್ಯಕ್ಕೆ ಎರಡು ಪ್ರಶ್ನೆ ಕೇಳಿದ್ರು. ನಮ್ಮ ಸುಟ್ಟಟ್ಟಿ ಗ್ರಾಮದ ಸಂಘದವರು ಅದು ನಮ್ಗ ಎರಡು ಪ್ರಶ್ನೆಕ್ಕೆ ಸಮರ್ಥವಾಗಿ ಉತ್ತರ ಗೊತ್ತಿಲ್ಲ ಅಂದ ಕಾಲಕ್ಕೆ ಅವ್ರು ಕೇಳಿದ ಪ್ರಶ್ನೆಗೆ ಅವರೇ ನಮ್ಮ ಸರ್ ಅವರು ಉತ್ತರ ಕೊಟ್ರು.
ಹೌದು.
ಆ ತದನಂತರ ನಮ್ಮ ಸುಟ್ಟಟ್ಟಿ ಸರ್ ಅವರು ಎರಡು ಪ್ರಶ್ನೆ ಕೇಳಿದ್ರು ಸರ್ ಅವ್ರಿಗೆ.
ಹೌದು.
ಆ ಬುಕ್ಕದ ಲೇಖಬದ್ಧವಾಗಿ ಎರಡು ಪ್ರಶ್ನೆ ಕೇಳಿದ್ರು. ನಮ್ಮ ಶಿರಗೂರು ಮಾಸ್ತರ್ ಅವರು ಎರಡು ಪ್ರಶ್ನೆಗೆ ನೇರವಾಗಿ ಬುಕ್ಕ ತಂದು ಟೇಜಿಗೆ ತಂದು ಕರೆಕ್ಟ್ ಉತ್ತರ ಹೇಳಿದ್ರು. ಅವರು ಆ ಉತ್ತರಗಳನ್ನು ಒಪ್ಕೊಂಡ್ರು ಸರಿ ಜೋಡಿ ಕಲಾವಿದರು.
ಹೌದು.
ಆ ಮುಂದ ಸರ್ ಅವರು ಎರಡು ಕ್ವಶನ್ ಕೇಳಿದ್ರು ಇವರಿಗೆ, ಸುಟ್ಟಟ್ಟಿ ಅವರಿಗೆ.
ಹೌದು.
ಅದ್ರ ಒಂದು ಕ್ವಶನ್ ಸಮರ್ಥವಾಗಿ ಒಂದು ಹಿಂಗ ನಮಗೆ ತಿಳಿದದ ತಿಳಿ ಒಂದು ಬುಕ್ಕ ಕೊಟ್ಟು, ಹಾಲು ಮತ್ತೆ ಹೆಡ್ಡಿಂಗ್ ಬುಕ್ಕ ಕೊಟ್ಟು ಒಂದು ಪ್ರಶ್ನೆಗೆ ಉತ್ತರ ಸಮರ್ಥವಾಗಿ ಕೊಟ್ಟು, ಒಂದು ನಮಗೆ ಬರಂಗಿಲ್ಲ ಅಂತ ನೀವೇ ಹೇಳಂತ ಅಂದ ಕಾಲಕ್ಕೆ ಅದನ್ನು ತಂದು ನಮ್ಮ ಸರ್ ಅವರು ಎಲ್ಲಾ ದೈವಕ್ಕೆ ಮನ್ನ ಮುಟ್ಟಂಗ ಪ್ರಶ್ನೆಗೆ ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟಾರ.
ಹೌದು. ಹೌದು.
ಇವತ್ತಿನ ದಿನ ಇಲ್ಲಿ ತಂದ ಕಟ್ಟಿರ್ತಕ್ಕಂಥ ಕಾಣಿಕೆ, ತಂದು ಕಟ್ಟಿರ್ತಕ್ಕಂಥ ಕಾಣಿಕೆ ಸಮರ್ಥವಾಗಿ ನಮ್ಮ ಮನ ಮುಟ್ಟುವಂಗ ಇವತ್ತು ನಮ್ಮ ಸರ್ ಅವರು ಹೆಚ್ಚಿಗೆ ಪ್ರಶ್ನೆ ಬಿಡಿಸ್ಯಾರ್ತ ಹೇಳಿ.
ಹೌದು. ಹೌದು. ಹೌದು.
ಇದೇನು ಒಬ್ಬರಿಗೆ ಕಮ್ಮಿ ಮಾಡಿ ಒಬ್ಬರಿಗೆ ಹೆಚ್ಚು ಮಾಡೋದು ಇಲ್ಲಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಆದ್ರೂ ಯಾರ್ಯಾರ್ದು ದುಡತಿ ಹೆಂಗೆಂಗಾಗ್ಯದ ನೋಡು, ಹಂಗೆ ಮಾತಾಡೋದದ.
ಹೌದು.
ಇವತ್ತಿನ ದಿನ ಆ ಕಟ್ಟಿರ್ತಕ್ಕಂಥ ಕಾಣಿಕೆ ನಮ್ಮ ಸರ್ ಅವರಿಗೆ ಸಲ್ಲತ್ತದ ಅನ್ನತಕ್ಕಂಥ ಮಾತನ್ನು ಹೇಳಿ, ಮಂಗಳಾರತಿ ಆದ ನಂತರ ಕಾಣಿಕೆ ಏನ್ ಕಟ್ಟಿರೋದನ್ನ ಸರ್ ಅವ್ರಿಗೆ ಬಿಚ್ಚಿ ಕೊಡ್ರಿ. ಈಗ ನಾಲ್ಕು ನುಡಿ ಮಹಾಮಂಗಲ ಮಾಡಿ ಸರ್ ಅವ್ರನ್ನ ಕರೀರಿ. ಸಿದ್ದು ಸರ್ ರೀ, ಬರ್ರಿ, ಮಂಗಳಾರತಿ ಮಾಡ್ರಿ.
ಬರ್ರಿ.